ರಾಜಕೀಯದ ಸ್ಟೋರಿಗೆ ಬರೋಣ. ರಾಜಕೀಯದ ಸ್ಟೋರಿಯಲ್ಲಿ ವಾಲ್ಮೀಕಿ ನಿಗಮ ಹಗರಣ ಪ್ರಕರಣದಲ್ಲಿ ಏನೇನಾಗಿದೆ? 2 ದಿನ ED ಮೆಗಾ ಆಪರೇಷನ್. ನಾಗೇಂದ್ರ ನಿವಾಸದಲ್ಲಿ ನಿರಂತರ 40 ಗಂಟೆಗಳ ತಲಾಶ್ ನಡೆಸಲಾಯಿತು. ನಿನ್ನೆ ರಾತ್ರಿ 11 ಗಂಟೆವರೆಗೆ ಅಧಿಕಾರಿಗಳು ಶೋಧ ಕಾರ್ಯ ಮಾಡಿದ್ರು. ನಾಗೇಂದ್ರ ನಿವಾಸದಲ್ಲಿ ಶೋಧ ಮುಗಿಸಿ ಇಡಿ ಅಧಿಕಾರಿಗಳು ವಿಚಾರಣೆಗೆ ಬರೋದಕ್ಕೆ ನಾಗೇಂದ್ರಗೆ ಹೇಳಿದ್ದಾರೆ. ಒಂದಷ್ಟು ಪ್ರಶ್ನೆಗಳನ್ನ ಕೇಳಲಾಯಿತು ನಾಗೇಂದ್ರಗೆ. Nagendra PA Harish, PS Devendrappa ED ವಶದಲ್ಲಿದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ. ಬನ್ನಿ ವಿಚಾರಣೆಗೆ ಹಾಜರಾಗಿ ಅಂತ ಇಡಿ ನೋಟಿಸ್ ಕೂಡ ಕೊಟ್ಟಿದೆ ನಾಗೇಂದ್ರಗೆ. ಇವತ್ತು ಇಡಿ ವಿಚಾರಣೆಗೆ ನಾಗೇಂದ್ರ ಹಾಜರಾಗುವ ಸಾಧ್ಯತೆ. ಶಾಸಕ basanagouda daddal ನಿವಾಸದಲ್ಲೂ ಇಡಿ ದಾಳಿ ಮುಕ್ತಾಯ ಆಗಿದೆ. ದದ್ದಲ್ ನಿವಾಸದಿಂದ ಕೆಲವು ದಾಖಲೆಗಳನ್ನ ತೆಗೆದುಕೊಂಡು ಇಡಿ ಹೋಗಿದೆ. ದದ್ದಲ್ ನಿವಾಸದಲ್ಲಿ ಸತತ 37 ಗಂಟೆಗಳ ಕಾಲ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ದದ್ದಲ್ ರಾಯಚೂರು ನಿವಾಸದಲ್ಲೂ ಅಧಿಕಾರಿಗಳ ತೀವ್ರ ಶೋಧ ಇತ್ತು. ದದ್ದಲ್ ಮಾಜಿ ಪಿಎ ಪಂಪಣ್ಣಗೂ ಇಡಿ ಅಧಿಕಾರಿಗಳು ಗ್ರಿಲ್ ಮಾಡಿದ್ದಾರೆ. ಪಂಪಣ್ಣ ವಿಚಾರಣೆ ನಡೆಸಿ ತಡರಾತ್ರಿ ಬಿಟ್ಟು ಕಳಿಸಿದ್ದಾರೆ. ವಿಚಾರಣೆಗೆ ಕರೆದಾಗ ಬರುವಂತೆ ಇಡಿ ಅಧಿಕಾರಿಗಳು ಸೂಚಿಸಿದ್ದಾರೆ. 2 ದಿನ ನನ್ನ ಮನೆಯಲ್ಲಿ ದಾಖಲೆಗಳನ್ನ ಪಿನ್ ಟು ಪಿನ್ ಚೆಕ್ ಮಾಡಿದ್ದಾರೆ. ನನ್ನ ಬಳಿ ಇದ್ದ ಎಲ್ಲ ದಾಖಲೆಗಳನ್ನ ಅಧಿಕಾರಿಗಳು ಕೊಟ್ಟಿದ್ದೀನಿ ಅಂದಿದ್ದಾರೆ.
ದಿನದಿಂದ ತನಿಖೆ ಇದು ಮಾಡಿದ್ದಾರೆ ಸರ್. ಮನೆಯಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿದ್ದಾರೆ, ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ. ಏನಿಲ್ಲ, ನನ್ನ ಹೆಸರು ಆಕಸ್ಮಿಕ ಹೆಂಗೋ ಬಂದಿದೆ, ಅದರಲ್ಲಿ ತಳಕಾಕೊಂಡಿದೆ. ಮತ್ತು ಹಾಗಾಗಿ ಅವರು ಬಂದಿತ್ತು. ಇಲ್ಲ, ನೋಟಿಸ್ ಏನಿಲ್ಲ, ಸಡನ್ನಾಗಿ ಬಂದಿದ್ರು. ಅಧಿಕಾರಿ ಒಬ್ಬರು ನನ್ನ ಹೆಸರು ಹೇಳಿದ್ದಾರೆ. ಅಲ್ಲಿ ಕಸ್ಟಡಿಯಲ್ಲಿರೋ ಒಬ್ಬ ಆಫೀಸರ್ ನನ್ನ ಹೆಸರು ಹೇಳಿದ್ದಾರೆ ಅಂತೆ.
ಹಾಂ, ಓಕೆ.
ಅದು ಯಾಕೆ ನನ್ನ ಹೆಸರು ಹೇಳಿದ್ದಾರೆ, ಹೆಂಗೆ ಬಂತು ಅದು ನನಗೆ ಸರ್ಪ್ರೈಸ್ ಆಯಿತು.
ಹಾಂ, ಓಕೆ ಓಕೆ.
ನಾನು ಮೊನ್ನೆ ಟಿವಿಯಲ್ಲಿ ಬಂದಾಗೆ ಗೊತ್ತಾಯಿತು. ಆ ಪ್ರಕಾರ SIT ಅವರು ತನಿಖೆ ಇದಕ್ಕೆ ವಿಚಾರಣೆಗೆ ಹೋಗಿ ಬಂದಿದ್ದೀನಿ.
ಹಾಂ, ಓಕೆ
ಮತ್ತು ನಿನ್ನೆ ED ಇವತ್ತು 2 ದಿನ ಮನೆಯಲ್ಲೆಲ್ಲ ಸರ್ಚ್ ಮಾಡ್ಕೊಂಡು ಹೋಗಿದ್ದಾರೆ.
ಓಕೆ ಓಕೆ.
ನನ್ನ ಆಸ್ತಿಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ತಗೊಂಡು.
ಹಾಂ, ಓಕೆ. ಅಂದರೆ ಏನು ಈಗ ಟ್ರಾನ್ಸಾಕ್ಷನ್ಗಳನ್ನ ಜಾಸ್ತಿ ಇದು ಮಾಡಿದರು ಅಂತ ಹೇಳಿದರು.
ಹಾಂ,
ಅಂದರೆ ನಿಮ್ಮ ಅಕೌಂಟ್ಗಳು ಅಥವಾ ನಿಮ್ಮ ಮನೆಯವರ ಅಕೌಂಟ್ಗಳು.
ಇಲ್ಲ.
ಇವತ್ತು ಕೂಡ ಬಹಳಷ್ಟು ಡೆವಲಪ್ಮೆಂಟ್ಸ್ ನಡೆಯುತ್ತೆ. ನಮ್ಮ ಪ್ರತಿನಿಧಿ ರಮೇಶ್ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಪ್ರಶಾಂತ್.
ರಮೇಶ್, ನಿನ್ನೆ ಸಂಜೆಯಿಂದೀಚೆಗೆ ಏನೇನಾಗಿದೆ? ಇವತ್ತು ಮತ್ತೆ ನೋಟಿಸ್ ಕೊಡಲಾಗಿದೆ, ಇವತ್ತು ಮತ್ತೆ ನಾಗೇಂದ್ರ ವಿಚಾರಣೆ ನಡೆಯುತ್ತೆ. 2 ದಿನಗಳ ಕಾಲ ನಡೆದಿರ್ತಕ್ಕಂಥ ವಿಚಾರಣೆ ಏನು, ಏನು ಸಿಕ್ತು, ವಿಚಾರಣೆ ಯಾವ ಹಾದಿಯಲ್ಲಿ ಸಾಗಿದೆ?
ಪ್ರಶಾಂತ್, ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿಯನ್ನು ಕೂಡ ನುಂಗಬೇಕು ಅಂತೇಳಿ ಒಂದು ಏನು ಕಾನ್ಸ್ಪಿರಸಿ ಮಾಡಿಕೊಂಡಂತ ತಂಡ ಇತ್ತು. ತಂಡದ ಎಲ್ಲರ ಮನೆಗಳ ಮೇಲೆ ದಾಳಿಯನ್ನ ನಡೆಸಲಾಯಿತು. ಅದರಲ್ಲಿ ವಿಶೇಷವಾಗಿ ಆಗ ಸಚಿವರಾಗಿದ್ದಂಥ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ಸಚಿವರಾಗಿದ್ದಂಥ ನಾಗೇಂದ್ರ ಅವರು ಮತ್ತೆ ಈ ಒಂದು ಪಂಗಡದ ಅಧ್ಯಕ್ಷರಾಗಿದ್ದಂಥ ದದ್ದಲ್ಲು ಮತ್ತೆ ಅವರ PAಗಳು, ಅಧಿಕಾರಿಗಳ ಮನೆ ಮೇಲೆ ರೇಡನ್ನು ಮಾಡಿ ಸುಮಾರು ಒಂದು 38-40 ಗಂಟೆಗಳ ಕಾಲ ಸತತವಾದಂಥ ಸರ್ಚನ್ನು ಮಾಡಿದ್ದಾರೆ. ಸರ್ಚನ್ನು ಮಾಡಿ ಈ ಒಂದು ಪ್ರಕರಣಕ್ಕೆ ಏನೆಲ್ಲ ಮಾಹಿತಿಗಳನ್ನ ಮೊದಲೇ ಸಂಗ್ರಹಿಸಿದ್ರು, ಅದಕ್ಕೆ ಪೂರಕವಾಗಿ ಬೇರೆ ಏನಾದರೂ ಕಾಂಕ್ರೀಟ್ ಎವಿಡೆನ್ಸ್ಗಳು ಅವರ ಮನೆಗಳಲ್ಲಿ ಸಿಗಬಹುದಾ, ಅವರ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಮಾಹಿತಿಗಳು ಸಿಗಬಹುದು ಅನ್ನೋ ನಿಟ್ಟಿನಲ್ಲಿ ಒಂದು ಸುದೀರ್ಘವಾದಂಥ ಸರ್ಚ್ ನಡೀತು. ನಿನ್ನೆ ತಡರಾತ್ರಿ ನಾಗೇಂದ್ರ ಅವರ ನಿವಾಸದಲ್ಲಿ ಮತ್ತೆ ದದ್ದಲ್ ನಿವಾಸದಲ್ಲಿ ಸರ್ಚಸ್ ಮುಕ್ತಾಯ ಆಗಿದೆ. ಮುಕ್ತಾಯ ಆಗುವ ಹೊತ್ತಿಗೆ ಅವರ ಮನೆಯಲ್ಲಿ, ವಿಶೇಷವಾಗಿ ಅವರ ಮನೆಯಲ್ಲಿದ್ದಂಥ ಲ್ಯಾಪ್ಟಾಪ್ಗಳು, ಕಂಪ್ಯೂಟರ್ಗಳಾಗಲಿ ಅಥವಾ ಮನೆಯಲ್ಲಿದ್ದಂಥ ದಾಖಲೆ ಪತ್ರಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಮತ್ತೆ ಈ ಸಂದರ್ಭದಲ್ಲಿ ಆ ದಾಖಲೆ ಪತ್ರಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನ ಪಡೆಯುವಂತ ಅಲ್ಲೇ ವಿಚಾರಣೆ ಮಾಡುವಂತ ಕೆಲಸಗಳಾಯಿತು ಅನ್ನುವಂಥದ್ದು ನಮಗೆ ಸಿಗ್ತಾ ಇರುವಂಥ ಮಾಹಿತಿ ಪ್ರಕಾರ. ED ಅಧಿಕಾರಿಗಳ ಬಳಿ ಏನು ಮಾಹಿತಿಗಳಿದೆ ಅಂದ್ರೆ ಇದರಲ್ಲಿ ಯಾವ ರೀತಿ ಭಾಗಿಯಾಗಿದ್ದಾರೆ ನಾಗೇಂದ್ರ ಆಗಲಿ, ದದ್ದಲ್ ಆಗಲಿ ಅಥವಾ ಅವರ PAಗಳು, ವಿಶೇಷವಾಗಿ ನಾಗೇಂದ್ರ PA Harish, ಜೊತೆಗೆ ದೇವೇಂದ್ರಪ್ಪ ಮತ್ತೆ ದದ್ದಲ್ ಅವರ ಅಕ್ಕನ ಮಗ, ಅವರ ಮನೆಯೊಬ್ಬ ಚಾಲಕ, ಇವ್ರು ಎಲ್ಲರನ್ನೂ ಕೂಡ ಹೆಚ್ಚಾಗಿ ವಿಚಾರಣೆಯನ್ನು ಮಾಡಿದ್ದಾರೆ. ಮತ್ತೆ ರಾಯಚೂರಲ್ಲಿ ಪಂಪಣ್ಣನ ವಿಚಾರಣೆ ಹೆಚ್ಚಾಗಿ ನಡೆದಿರುವಂತದ್ದು. ಇದರಲ್ಲಿ ಒಂದಷ್ಟು ಮಾಹಿತಿಗಳು ಸಿಕ್ಕಿದೆ. ಸಾಮಾನ್ಯವಾಗಿ ED ಅಧಿಕಾರಿಗಳು ರೇಡನ್ನಾದ ಸಂದರ್ಭದಲ್ಲಿ ಅವ್ರನ್ನ ಇನ್ನು ಯಾವುದಾದ್ರೂ ದಾಖಲೆಗಳನ್ನ ನಾಶ ಮಾಡುವಂಥದ್ದಾಗ್ಲಿ ಅಥವಾ ಇನ್ನೇನಾದರೂ ಪ್ರಕರಣದ ಮೇಲೆ ಪ್ರಭಾವ ಬೀರುವಂಥ ಸಾಧ್ಯತೆಗಳಿದ್ರೆ ಇಮಿಡಿಯೇಟ್ ಆಗಿ ಅವ್ರನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಅಥವಾ ಎಲ್ಲ ದಾಖಲೆಗಳು ನಮ್ಮ ಬಳಿ ಇದೆ, ಇನ್ನೇನು ಅವ್ರನ್ನ ವಿಚಾರಣೆಗೆ ಒಳಪಡಿಸೋದು ಅಷ್ಟೇ ಸಾಧ್ಯತೆ ಅಂದ್ರೆ ಕೆಲವೊಂದು ಒಂದು ನಿರ್ದಿಷ್ಟ ಸಮಯವನ್ನು ಕೊಟ್ಟು ಅವ್ರಿಗೆ ನೋಟಿಸ್ ಕೊಟ್ಟು ಹೋಗುವಂತಹದ್ದು ಸಾಮಾನ್ಯ. ಅದೇ ರೀತಿ ನಾಗೇಂದ್ರಗೆ ಮತ್ತೆ ದದ್ದಲ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟು ಒಂದು ನಿಗದಿತ ಸಮಯಕ್ಕೆ ವಿಚಾರಣೆಗೆ ಬರಬೇಕಂತ ಸೂಚನೆ ಕೊಟ್ಟು ಹೋಗಿದ್ದಾರೆ. ಸೊ ಅವರು ಯಾವ ಸಮಯಕ್ಕೆ ಹೋಗ್ಬೇಕು ಅನ್ನುವಂಥದ್ದು ಒಂದಷ್ಟು ಕ್ಲಾರಿಟಿ ಸಿಗಬೇಕಾಗಿರುವಂಥದ್ದು ಪ್ರಶಾಂತ್. ಅಂದ್ರೆ ಈ ಪ್ರಕರಣದಲ್ಲಿ ಏನು ದುಡ್ಡು ಅದರಲ್ಲಿ 187 ಕೋಟಿ ಹೋಗಿದ್ರಲ್ಲಿ 89 ಕೋಟಿ ಈಗಾಗಲೇ ಎಲ್ಲ ಏನು ಅಧಿಕಾರಿಗಳು, ಕೆಲವರು ಇದರಲ್ಲಿ ಭಾಗಿಯಾದ ಮಧ್ಯವರ್ತಿಗಳೆಲ್ಲರೂ ಕೂಡ ಹಂಚಿಕೊಂಡಿದ್ದಾರೆ. ಸೊ ಆ ಮನಿ ಟ್ರೀಯನ್ನ ಸಂಬಂಧಪಟ್ಟಂತೆ ಮಾಹಿತಿಗಳಿರುವಂತದ್ದು, ಆ ದುಡ್ಡು ಯಾರ ಬಳಿ ಇದೆ, ಇಲ್ಲಿಯವರೆಗೆ ನಡೆದಂತ SIT ತನಿಖೆಯಲ್ಲಿ ಎಷ್ಟು ಸೀಜರ್ ಆಗಿದೆ, ಇನ್ನು ಉಳಿದಿರುವಂತಹ ಹಣ ಆಗಲಿ ಅಥವಾ ಬೇರೆ ರೂಪಕ್ಕೆ ಕ್ರಿಪ್ಟೋ ಕರೆನ್ಸಿ ರೂಪದಲ್ಲಾಗಲಿ ಅಥವಾ ಹವಾಲ ರೂಪದಲ್ಲಾಗಲಿ ಅಥವಾ ಚಿನ್ನದ ರೂಪದಲ್ಲಿ ಬಂದಂಥದ್ದು ಯಾರ ಬಳಿ ಇದೆ ಅನ್ನುವಂಥದ್ದು.
ಅಲ್ಲ ರಮೇಶ್, ದಿಲ್ಲಿಯ ಲಿಕ್ಕರ್ ಗೇಟ್ ಪ್ರಕರಣದಲ್ಲೂ ಕೂಡ ನಾವು ನೋಡಿದ್ವಿ, ಕೊನೆಗೆ ಅದು ಲಿಕ್ಕರ್ ಗೇಟ್ ಹೋಗಿ 7ನೇ ಚಾರ್ಜ್ ಶೀಟ್ನಲ್ಲಿ ಮುಖ್ಯಮಂತ್ರಿಗಳ 42 ಕೋಟಿ ಹಣ ಏನು ಗೋವಾಕ್ಕೆ ವರ್ಗಾವಣೆ ಆಯಿತು, ಅದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇತ್ತು ಅಂತಕ್ಕಂಥದ್ದನ್ನು ಹೇಳಲಾಯಿತು. Whether ED is trying to connect this ಸ್ವಲ್ಪ ಇನ್ನೂ ಹೈಯರ್ ಅಪ್ಸ್ಗೆ, ನ್ಯಾಚುರಲಿ ಇಡಿಗೂ ಕೂಡ ಪೊಲಿಟಿಕಲ್ ಬಾಸ್ಗಳು ದಿಲ್ಲಿಯಲ್ಲಿ ಕುಳಿತಿದ್ದಾರೆ, ಆ ರೀತಿ ಹೈಯರ್ ಅಪ್ಸ್ಗಳು ಇದ್ದಾರೆ ಅಂತಕ್ಕಂಥದ್ದರ ತನಿಖೆ ನಡೀತಿದೆಯಾ? ನಾಗೇಂದ್ರ 2 ದಿನಗಳಿಂದ ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಿದ್ದಾರೆ ಅನ್ನೋದನ್ನು ಕೆಲ IT ಮತ್ತು ED ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಯಾವುದು ನಿಜ? ಬರೀ ಈಗ ನಾಗೇಂದ್ರ ಅವರನ್ನು ಮಾತ್ರ ಟಚ್ ಮಾಡುವ ಪ್ರಯತ್ನ ED ಪ್ರಯತ್ನ ಮಾಡ್ತಾ ಇಲ್ಲ.
ಪ್ರಶಾಂತ್, ಅಂದ್ರೆ ಈ ರೀತಿ ಒಂದು ಪ್ರಶಾಂತ್ ಅಂದ್ರೆ ಇಡೀ ಒಂದು ಸರ್ಕಾರದ ಅಂಡರಲ್ಲಿ ಬರುವಂತ ನಿಗಮದ ಹಣವನ್ನ ವರ್ಗಾವಣೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಕೇವಲ ಸಚಿವರ ನಿರ್ಧಾರ ಮಾತ್ರ ಆಗಿತ್ತ, ಇದರಲ್ಲಿ ಅವರಿಗಿಂತ ಮೇಲಿರುವಂತವರ ಡೈರೆಕ್ಷನ್ಸ್ಗಳು ಇತ್ತ ಅನ್ನುವಂಥದ್ದು ಕೂಡ ಪ್ರಮುಖವಾಗಿ ವಿಚಾರ, ಪ್ರಮುಖವಾದಂಥ ಅನುಮಾನ ಇರುವಂಥದ್ದು. ಆ ಅನುಮಾನಕ್ಕೆ ಸಂಬಂಧಪಟ್ಟಂತೆ ಇಡೀ ಒಂದು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದೆ. ಇದೆಲ್ಲ ಒಂದ್ ಕಡೆ ಒಂದು ಪೊಲಿಟಿಕಲಿ ಹಣವನ್ನ ಬಳಕೆ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಪ್ರಯತ್ನಗಳಾಗಿತ್ತ ಅನ್ನುವಂಥ ಅನುಮಾನವೂ ಕೂಡ ಅವ್ರಿಗಿರುವಂಥದ್ದು. ಅಂದ್ರೆ ಹಣವನ್ನ ಎಲ್ಲರೂ ಕೂಡ ವಾಪಸ್ ಕ್ಯಾಶ್ ರೂಪದಲ್ಲಿ ಬಂದು ಒಂದು ದೊಡ್ಡ ಮಟ್ಟದ ಹಣ ಬಂದ ನಂತರ ಅದು ಯಾರಿಗೆ ಬೇರೆ ಯಾರಿಗಾರು ಹೋಗ್ಲಿಕ್ಕೆ ಇತ್ತ ಅನ್ನುವಂಥ ವಿಚಾರ. ಯಾಕೆಂದ್ರೆ ಪ್ರಮುಖವಾಗಿ T2 ಅಕೌಂಟಿಂದ, ಟ್ರೆಜರಿ ಹುಜೂರ್ 2 ಅಕೌಂಟಿಂದಲೇ ನೇರವಾಗಿ ಉಪಖಾತೆ ಅಕ್ರಮವಾಗಿ ತೆಗೆದಂತ ಉಪಖಾತೆಗೆ ಹಣ ಹೋಗಿರುವಂತದ್ದು. ಸೊ ಅದು ಯಾವ ಡೈರೆಕ್ಷನ್ಸ್ ಅಲ್ಲಿ ಹೋಗಿದೆ ಅನ್ನುವಂಥದ್ದು. ಮತ್ತೆ ಇನ್ನೂ ಕೆಲವರು ವಿಧಾನಸೌಧದ ದೊಡ್ಡ ದೊಡ್ಡ ಪ್ರಭಾವಿಗಳ ಜೊತೆ ಓಡಾಡ್ಕೊಂಡಂತವರು ಕೂಡ ಈ ಹಗರಣದಲ್ಲಿ ಕೆಲವರ ಹೆಸರುಗಳಿರ್ಬೋದು. ಆದ್ರೆ ಸಾಯಿತೇಜ ಹೆಸರಲ್ಲಿ ಬಂದಂತ ಶಿವಕುಮಾರ್ ಅಂತ ಏನು ವಿಚಾರ ಇದೆ, ಆ ಶಿವಕುಮಾರ್ ಕೂಡ ಒಂದು ಪ್ರಭಾವಿ ರಾಜಕಾರಣಿಯ ನೆರಳಲ್ಲಿರುವಂತವನು. ಸೊ ಹಾಗಾಗಿ ಅದೆಲ್ಲವೂ ನೋಡ್ತಾ ಹೋದ್ರೆ ಕೇವಲ ನಾಗೇಂದ್ರ ಮಾತ್ರ ಅಲ್ಲ, ನಾಗೇಂದ್ರನಿಗಿಂತಲೂ ಮೇಲೆ ಹೋಗುವಂತ ಸಾಧ್ಯತೆ ಇರುವಂತದ್ದು. ಆದ್ರೆ ಇಂತಹ ಹಗರಣಗಳು ನಡೆದ ಸಂದರ್ಭದಲ್ಲಿ ಯಾರು ನೇರವಾಗಿ ಬರುವಂತದ್ದಾಗ್ಲಿ ಅಥವಾ ಸಿಗ್ನೇಚರ್ ಮಾಡಿ ಆರ್ಡರ್ ಮಾಡುವಂತದ್ದಾಗ್ಲಿ ಅಥವಾ ಫೋನ್ ಮಾಡಿ ಹೇಳುವಂತದ್ದಾಗ್ಲಿ ಮಾಡಲ್ಲ. ಕೇವಲ ಓರಲ್ ಡೈರೆಕ್ಷನ್ಸ್ಗಳಿರ್ತದೆ. ಆ ಓರಲ್ ಡೈರೆಕ್ಷನ್ಸ್ಗಳನ್ನ ತನಿಖಾ ಹಂತದಲ್ಲಿ ಹೇಗೆ ಕನೆಕ್ಟ್ ಮಾಡಲಾಗುತ್ತೆ ಅನ್ನುವಂಥದ್ದು ಕೂಡ ಪ್ರಮುಖವಾದಂಥ ವಿಚಾರ ಆಗಿರುವಂಥದ್ದು. ಹಾಗಾಗಿ ಇಡಿ ಆರಂಭಿಕ ಹಂತದಲ್ಲಿ ಅಂದ್ರೆ ECIR ನ ದಾಖಲು ಮಾಡಿಕೊಂಡ ಸಂದರ್ಭದಲ್ಲಿ ದಾಖಲೆಗಳೇನು ಸಿಗುತ್ತೆ, ದಾಖಲೆಗಳ ಮೂಲಕ ಯಾರು ಇಮ್ಮಿಡಿಯೇಟ್ ಅದರಲ್ಲಿ ಭಾಗಿಯಾದವರು ಯಾರಿದ್ದಾರೆ ಅವ್ರನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಅವ್ರ ವಿಚಾರಣೆ ಆದ ನಂತರ ಇದರ ಕನೆಕ್ಟಿವಿಟಿ ಎಲ್ಲೆಲ್ಲಿಗೆ ಹೋಗಿದೆ, ಇದರ ಫಲಾನುಭವಿಗಳು ಮತ್ತಿನ್ಯಾರೆಲ್ಲ ಇರಬಹುದು, ಅವ್ರನ್ನ ಈ ಕೇಸಲ್ಲಿ ತರಬೇಕಾದ್ರೆ ಏನು ಸಾಕ್ಷಿಗಳನ್ನ ಸಂಗ್ರಹ ಮಾಡಬೇಕು, ಇದೆಲ್ಲವೂ ಕೂಡ ಮುಂದಿನ ಹಂತದಲ್ಲಿ ತನಿಖೆಯನ್ನ ಮಾಡ್ತಿದ್ದಾರೆ.
Okay
ಅಂದ್ರೆ ಇಡೀ ಅನುಮಾನ ವ್ಯಕ್ತಪಡಿಸ್ತಾ ಇದೆ. ಸಾಮಾನ್ಯವಾಗಿ ಇದು ಕೇವಲ ನಾಗೇಂದ್ರ ಅಥವಾ ದದ್ದಲ್ಲ ಅಷ್ಟೇ ಅಲ್ಲ, ಇನ್ನೂ ಹಲವರು ಪ್ರಭಾವಿಗಳು ಇದರಲ್ಲಿ ಇರಬಹುದು ಅನ್ನುವಂಥದ್ದು. ಆದ್ರೆ ಇಂತಹ ಸಂದರ್ಭದಲ್ಲಿ ಕೇವಲ ಅನುಮಾನಕ್ಕಷ್ಟೇ ಆಸ್ಪದ ಸಿಗೋದಿಲ್ಲ, ಅದಕ್ಕೆ ದಾಖಲೆಗಳು ಬೇಕಾಗುತ್ತೆ, ಬೇರೆ ಹೇಳಿಕೆಗಳು ಬೇಕಾಗುತ್ತೆ, ಅದೆಲ್ಲವನ್ನು ಕೂಡ ಸಂಗ್ರಹ ಮಾಡುವಂತ ಕೆಲಸಗಳಾಗುತ್ತೆ ಅನ್ನುವಂಥದ್ದು ED ಮೂಲಗಳು ಹೇಳ್ತಾ ಇರುವಂತದ್ದು. ಈಗೇನು ನೋಟಿಸನ್ನು ಕೊಟ್ಟು ಹೋಗಿದ್ದಾರೆ, ಆ ನೋಟಿಸಿಗೆ ಸಂಬಂಧಪಟ್ಟಂತೆ ಈ ನಾಗೇಂದ್ರ ಆಗಲಿ ದತ್ತಲ್ ಆಗಲಿ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಆ ಸಂದರ್ಭದಲ್ಲಿ ಅವರು ವಿಚಾರಣೆಯನ್ನ ಸರಿಯಾಗಿ ಸ್ಪಂದಿಸಿದ್ದೇ ಆದಲ್ಲಿ ಅಥವಾ ED ಅಧಿಕಾರಿಗಳ ಮುಂದಿರುವಂತಹ ದಾಖಲೆಗಳಿಗೆ ಸೂಕ್ತವಾದಂತಹ ಉತ್ತರವನ್ನು ಕೊಟ್ಟಿದ್ದೇ ಆದಲ್ಲಿ ಅವರು ಬಂಧನದಿಂದ ತಪ್ಪಿಸ್ಕೊಳ್ಬಹುದು, ಅಥವಾ ಸರಿಯಾದಂತಹ ಆನ್ಸರ್ ಅನ್ನ ಮಾಡದೇ ಇದ್ರೆ ಅಥವಾ ಅವ್ರನ್ನ ಕಸ್ಟೋಡಿಯಲ್ ಇಂಟರಾಗೇಷನ್ ಬೇಕು ಅಂತ ED ಅಧಿಕಾರಿಗಳಿಗೆ ಅನಿಸಿದ್ರೆ ಮುಂದಿನ ಹಂತದಲ್ಲಿಯೂ ಕೂಡ ಅವ್ರನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ.
Okay, right Ramesh.
Prashant.
Thank you, thank you very much Ramesh.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.